ಮಾಲೀಕರನ್ನ ಎಗನೆಸ್ಟ್ ಇಲ್ಲ. ಇಪ್ಪತ್ತನೇ ತಾರೀಕು ತನಕ ಅವಕಾಶ ಕೊಟ್ಟು ಅದ್ರ ಒಳಗಡೆ ಲಾರಿ ಮಾಲೀಕರು, ಜಲ್ಲಿ ಮಾಲೀಕರು ಕೂತ್ಕೊಂಡು ಒಂದು ತೀರ್ಮಾನ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕಂತ ಒಂದು ತೀರ್ಮಾನ ಆಗಿದೆ ಇವತ್ತು. ಯಾವ ಥರ ಇದಕ್ಕೆ ಮುಂಚೆ ಹಳೆ ರೇಟ್ ಇತ್ತು, ಅದೇ ರೇಟ್ಗೆ ನಾಳೆಯಿಂದ ನೀವು ಲೋಡ್ ಮಾಡಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಅದೇ ಥರ ಇಲ್ಲಿ ಯಾರ್ಡಲ್ಲಿ ತಗೊಂಡು ಅನ್ಲೋಡ್ ಮಾಡೋದು, ಎಲ್ಲ ಲಾರಿ ಮಾಲೀಕರು ಪಾಪ ಎಲ್ಲ ಬಡ ಲಾರಿ ಮಾಲೀಕರು ಸಿಂಗಲ್ ಆಪರೇಟರ್ ಕಾರಣ ಭಾಳ ದೊಡ್ಡ ಗೊಂದಲ ಸೃಷ್ಟಿಯಾಗಿದೆ. Stock yard as per government order ಆಗಬಾರ್ದು, ಆದರೂ ನಾವು ಅದಕ್ಕೇನು ಮಾತಾಡ್ತಾ ಇಲ್ಲ. ನಾಳೆಯಿಂದ ಯಾವುದೇ ಕಾರಣಕ್ಕೆ ಯಾರ್ಡಿಗೆ ತೊಗೊಂಡೋಗಿ ಲೋಡ್ನ ತೊಗೊಂಡೋಗಿ ಅಲ್ಲಿ ಅನ್ಲೋಡ್ ಮಾಡಿ ಅಲ್ಲಿಂದ ಟ್ರ್ಯಾಕ್ಟ್ರಲ್ಲಿ ತೊಗೊಂಡೋಗಿ ಡೆಲಿವರಿ ಕೊಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಇದರಿಂದ ಸಿಂಗಲ್ ಆಪರೇಟ್ರು ಸಾಯೋ ಪರಿಸ್ಥಿತಿ ಆಗಿದೆ. ಕೋಟ್ಯಾಂತರ ರೂಪಾಯಿ, ಸುಮಾರು ಎರಡು ಸಾವಿರ ಗಾಡಿ ಇದ್ದಿದ್ದು ಸಾವಿರ ಆಗಿ ಐನೂರಾಗಿ ಮುನ್ನೂರು ಗಾಡಿ ಇನ್ನೂರು ಗಾಡಿ ಆಗೋಗ್ಬಿಟ್ಟಿದೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಲಾರಿಯವರು ನಾವು ಪರದಾಡ್ತಾ ಇದ್ದೀವಿ. ಆದ್ದರಿಂದ ನಾಳೆಯಿಂದ ಇದೇ ತೀರ್ಮಾನ. ಮೊದಲನೇ ತೀರ್ಮಾನ, ಯಾವುದೇ ಕಾರಣಕ್ಕೆ ಹಳೆ ರೇಟ್ಗೆ ನೀವು ನಮಗೆ ಜಲ್ಲಿ ಕೊಡಬೇಕು. ಎರಡನೇದು, ಸ್ಟಾಕ್ ಯಾರ್ಡ್ ಹಾಕಿ ಅದರಲ್ಲಿ ಅನ್ಲೋಡ್ ಮಾಡಿ ತಾನೇ ಡೆಲಿವರಿ ಕೊಟ್ಟರೆ ಯಾವುದೇ ಲಾರಿ ಮಾಲೀಕರು ನಾವು ಒಪ್ಪಲ್ಲ ಎಂಬ ತೀರ್ಮಾನ ಮಾಡಿದ್ದೀವಿ. ಹಂಗೆ ಏನನ ಹಳೆ ರೇಟಿಗೆ ನೀವು ಕೊಡಿದವರೆ ನಮ್ಮ ಲಾರಿ ಅಲ್ಲಲ್ಲಿ ನಿಂತ್ಕೊಂಡ್ಬಿಡುತ್ತೆ. ನಾಳೆಯಿಂದ ಇಂಡೆಫಿನೆಟ್ ಚಕಾ ಜಾಮ್, ಇಂಡೆಫಿನೆಟ್ ಸ್ಟ್ರೈಕ್ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ಬಂದಿರತಕ್ಕಂಥ ಹೊಸೂರು ಬೆಂಗಳೂರು ಲಾರಿ ಮಾಲೀಕರೆಲ್ಲರೂ ಒಗ್ಗಟ್ಟಾಗಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಧನ್ಯವಾದಗಳು. ಜಿ ಆರ್ ಷಣ್ಮುಗಪ್ಪ, ಜೈ ಹಿಂದ್.